ಸರ್, ಇತ್ತೀಚೆಗೆ ಭಾಷೆದ ಕೊರತೆ, ಧರ್ಮದ ಆಧಾರದ ಮೇಲೆ ಕೆಲವು ನಟ ನಟಿಯರು ಕೂಡ ಇದಕ್ಕೆ ಮೆಲುಕಾಗ್ತಿದ್ದಾರೆ. ಇತ್ತೀಚೆಗೆ ಅದೊಂದು ಸಿನಿಮಾದ ಒಂದು ಚಿತ್ರರಂಗದ ಒಂದು ಕಾರ್ಯಕ್ರಮದಲ್ಲಿ ಕಮಲ್ ಹಾಸನ್ ಅಂದ್ರೆ ಪ್ಯಾನ್ ಇಂಡಿಯಾ ಅಂತ ಕೂಡ ಹೆಸರಿದೆ. ಕಮಲ್ ಹಾಸನ್ಗೆ ಒಳ್ಳೆ ಪ್ಯಾನ್ ಇಂಡಿಯಾ ಅಂತ ಎಲ್ಲ ಸ್ಟೇಟಲ್ಲೂ ಒಂಥರ ಕಮಲ್ ಹಾಸನ್ಗೆ ಒಂದು ಒಳ್ಳೆ ಅಭಿಮಾನಿಗಳಿದ್ದಾರೆ. ಇತ್ತೀಚೆಗೆ ಒಂದು ಭಾಷಾ ಜ್ಞಾನ ಕೊರತೆ ಇರ್ಬೋದು, ಇಲ್ಲ ಇತಿಹಾಸದ ತಿಳಿದೇ ಇರ್ಬೋದು, ಅವರು ಕಮಲ್ ಹಾಸನ್ ಅವರು ತಮಿಳಿಂದ ಕನ್ನಡ ಹುಟ್ಟಿದೆ ಅಂತ ಒಂದು ಭಾಷಾ ಜ್ಞಾನ ಆಯಿತು. ಇದು ಒಂದು ತೀವ್ರವಾದ ಚರ್ಚೆಗೆ ಒಂದು ಗುರಿ ಆಗ್ತಿದೆ. ಇಡೀ ದೇಶ ನಾಡಿನಾದ್ಯಂತ ಇದ್ರ ಬಗ್ಗೆ ಇದಾಗ್ತದೆ. ಅದೇ ವ್ಯತಿರೇಕವಾಗಿ ಕರ್ನಾಟಕದಲ್ಲಿ ಕೂಡ ಕನ್ನಡ ಸಂಘಟನೆಗಳು, ಕನ್ನಡ ಸಂಸ್ಥೆಗಳು ಇದೆ. ಇದ್ರ ಬಗ್ಗೆ ನಿಮ್ಮ ಒಂದು ಇದೇನು ಸರ್?
Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತಿ.
ಇದು ನಾನು ನಿನ್ನೆ ಮೊನ್ನೆಯಿಂದ ಒಂದು ಮಾಧ್ಯಮಗಳಲ್ಲಿ ಕೇಳ್ಪಡ್ತಾ ಇದ್ದೀನಿ. ಏನು ತಮಿಳಿಂದ ಕನ್ನಡ ಹುಟ್ಟು ಅನ್ನೋ ಒಂದು ಮಟ್ಟಕ್ಕೆ ಕಮಲ್ ಹಾಸನ್ ಮಾತಾಡಿರ್ತಕ್ಕಂಥದ್ದು ಇದು ಬಹಳ ಚರ್ಚೆಗೆ ಗುರಿ ಆಗ್ತಾ ಇದೆ. ಬಹುಶಃ ನನಗೆ ಅನಿಸ್ತದೆ ಅವರಿಗೆ ಈ ಒಂದು ಭಾಷಾ ಇತಿಹಾಸದ ಒಂದು ಕೊರತೆ ಅಥವಾ ಒಂದು ಅದರ ಜ್ಞಾನದ ಒಂದು ಕೊರತೆ ಅವ್ರಿಗಿರಬೇಕು. ಯಾಕೆಂದರೆ ಅವರು ಅವರ ಬ ಭಾಷೆದ ಬಗ್ಗೆ ಅವ್ರಿಗೆ ಹೆಮ್ಮೆ ಇರಲಿ, ಅಭಿಮಾನ ಇರಲಿ, ನಾವು ಬೇಡ ಅಂತ ಹೇಳಲ್ಲ. ಆದರೆ ಇನ್ಯಾರನ್ನೋ ಓಲೈಸೋಕ್ಕೆ ಅಥವಾ ಇನ್ಯಾರನ್ನೋ ಒಪ್ಸ್ಲಿಕ್ಕೆ ನಿಮ್ಮ ಭಾಷೆಯನ್ನು ಒಂದು ಒಳ್ಳೆ ಮಟ್ಟಕ್ಕೆ ಮಾತಾಡಿಕೊಂಡು ಇನ್ನೊಂದು ಭಾಷೆಯನ್ನು ಕೀಳಾಗಿ ಮಾತಾಡ್ತಕ್ಕಂಥದ್ದು ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಯಾಕಂತ ಹೇಳಿದ್ರೆ ಇತಿಹಾಸವನ್ನು ಅರಿತು ಮಾತಾಡಬೇಕಾಗ್ತದೆ. ಅವರ ಒಂದು ಸ್ಥಾನದಲ್ಲಿರ್ತಕ್ಕಂಥವ್ರು ಒಬ್ಬ ಮೇರು ನಟ, ಒಂದು ಪ್ರಜ್ಞಾವಂತಿಕೆಯಿಂದ ಮಾತಾಡಬೇಕಾಗ್ತದೆ. ಕರ್ನಾಟಕಕ್ಕೆ ತನ್ನದೇ ಆದಂಥ ಒಂದು ಇತಿಹಾಸ ಇದೆ. ಬಹುಶಃ ನಾವು ಇತಿಹಾಸದ ಒಂದು ಪುಟಗಳನ್ನು ತಿರುವಿ ನೋಡಿದಾಗ ಈ ಅಖಂಡ ಕರ್ನಾಟಕವನ್ನು ಶಾತವಾಹನರಿಂದ ಹಿಡಿದು ಮೈಸೂರು ಸಂಸ್ಥಾನದವರೆಗೂ ಶಾತವಾಹನರಾಗಿರ್ಬೋದು ಅಥವಾ ಗಂಗರಾಗಿರ್ಬೋದು, ರಾಷ್ಟ್ರಕೂಟರಾಗಿರ್ಬೋದು, ಈ ರೀತಿಯಾಗಿ ಅನೇಕ ರಾಜಮಂತನಗಳು ಕರ್ನಾಟಕವನ್ನು ಆಳ್ವಿಕೆಯನ್ನು ನಡೆಸಿರ್ತಕ್ಕಂಥದ್ದು. ಅವ್ರ ಕಾಲದಲ್ಲಿ ಬಂದಿರತಕ್ಕಂಥ ಒಂದು ಹಲ್ಮಿಡಿ ಶಿಲಾಶಾಸನ ಆಗಿರ್ಬೋದು, ಐಹೊಳೆ ಶಿಲಾಶಾಸನ ಆಗಿರ್ಬೋದು, ಬಾದಾಮಿ ಶಿಲಾಶಾಸನ ಆಗಿರ್ಬೋದು, ಈ ಎಲ್ಲ ಶಾಸನಗಳನ್ನು ನಾವು ಇಂದ ನಮಗೇನು ಕೇಳಿ ಬರ್ತದೆ ಅಂತ ಹೇಳಿದ್ರೆ ಕರ್ನಾಟಕದ ಒಂದು ಗತ ವೈಭವವನ್ನು ಸಾರಿ ಹೇಳ್ತಕ್ಕಂಥದ್ದು ಈ ನಮ್ಮ ಒಂದು ಶಿಲಾಶಾಸನಗಳು. ಅಂದ್ರೆ ಕನ್ನಡಿಗರ ಒಂದು ಗತವೈಭವ ಎಂಥದ್ದು, ಅವರ ಭಾಷೆ ಎಂಥದ್ದು, ಅವರ ಹಿರಿಮೆ ಅಂತ ಅಂತ ಏನು ಅಂತಕ್ಕಂಥದ್ದನ್ನ ಸಾರಿ ಹೇಳ್ತಕ್ಕಂಥದ್ದು. ಅಂತ ಒಂದು ಒಳ್ಳೆ ಇತಿಹಾಸ ಕನ್ನಡಿಗರಿಗಿದೆ ಇವತ್ತು. ಅದು ನಾವು ಹೆಮ್ಮೆಯಿಂದ ಹೇಳ್ಕೊಳ್ತಕ್ಕಂಥ ಒಂದು ವಿಚಾರ ಅದು. ಇವತ್ತು ಕರ್ನಾಟಕದ ಕನ್ನಡದ ಒಂದು ಇತಿಹಾಸವನ್ನ ಮೊನ್ನೆ ಕಮಲ್ ಹಾಸನ್ ಅವರು ಅರಿಬೇಕಾಗ್ತದೆ. ಕನ್ನಡ ಭಾಷೆಗೆ ಎರಡು ಸಾವಿರ ವರ್ಷಗಳ ಇತಿಹಾಸ ಇದೆ. ಇವತ್ತು ಮಹಾಭಾರತದಲ್ಲಿ ನಾವು ನೋಡ್ತೀವಿ, ಏನು ಭೀಷ್ಮ ಪರ್ವ ಅಂತ ನಾವು ಏನು ನೋಡ್ತೀವಿ, ಆ ಭೀಷ್ಮ ಪರ್ವದಲ್ಲಿ ಕರ್ನಾಟಕ ಎಂಬತಕ್ಕಂಥ ಒಂದು ಉಲ್ಲೇಖ ಆಗ್ಲೇ ಇದೆ. ಹರಪ್ಪ ಮೊಹೆಂಜೋದಾರ ಒಂದು ಇತಿಹಾಸವನ್ನು ತೆಗೆದಾಗ ಕನ್ನಡ ಎಂಬತಕ್ಕಂಥ ಒಂದು ಉಲ್ಲೇಖ ಇದೆ. ಸೊ ಇವೆಲ್ಲವನ್ನು ಕೂಡ ನೋಡಿದಾಗ ಕನ್ನಡಿಗರಿಗೆ ಎಷ್ಟು ಒಂದು ಪುರಾತನವಾದಂಥ ಒಂದು ಇತಿಹಾಸ ಇದೆ, ಅದನ್ನು ಅವ್ರು ಮನಗಂಡ್ಬೇಕಾಗ್ತದೆ. ತಮಿಳಿಂದ ಕನ್ನಡ ಹುಟ್ಟು ಅಂತ ಹೇಳುವಾಗ ಅವ್ರಿಗೇನು ಜ್ಞಾನದ ಕೊರತೆನೋ ಇಲ್ಲ ಅಥವಾ ಅಥವಾ ಅವ್ರಿಗೆ ವಿಷಯದ ಕೊರತೆನೋ ನನಗೆ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ, ಒಂದ್ಸಲಿ ಅಮೆರಿಕ ಭಾಷಾ ವಿಜ್ಞಾನ ಸಂಸ್ಥೆ ವಿಶ್ವದಲ್ಲಿರ್ತಕ್ಕಂಥ ಭಾಷೆಗಳಲ್ಲಿ ಒಳ್ಳೆಯ ಒಂದು ಲಿಪಿ ಇರ್ತಕ್ಕಂಥ ಎಲ್ಲಾ ಭಾಷೆಗಳು ಯಾವ ಒಳ್ಳೆ ಭಾಷೆಗಳು ಯಾವ್ದು ಅಂತಕ್ಕಂಥ ಒಂದು ಪಟ್ಟಿ ಮಾಡಿದಾಗ ಸುಮಾರು ಮೂವತ್ತ್ನಾಲ್ಕು ಭಾಷೆಗಳು ಒಂದು ಪಟ್ಟಿ ಮಾಡ್ತದೆ. ಆ ಮೂವತ್ತ್ನಾಲ್ಕು ಭಾಷೆಗಳಲ್ಲಿ ನಮ್ಮ ಕನ್ನಡವು ಕೂಡ ಒಂದು ಅಗ್ರಸ್ಥಾನವನ್ನು ಪಡೆದಿತ್ತು. ಇದು ನಮ್ಮ ಕನ್ನಡದ ಒಂದು ಇತಿಹಾಸ. ಅಷ್ಟೇ ಅಲ್ಲ, ಅದೇ ಅಮೆರಿಕ ವಿಜ್ಞಾನ ಸಂಸ್ಥೆ ಕೂಡ ಒಂದ್ಸಲಿ ಒಳ್ಳೆ ಲಿಪಿ ಇರ್ತಕ್ಕಂಥ ಭಾಷೆಗಳು ಯಾವ ಅಂತಕ್ಕಂಥ ಪಟ್ಟಿ ಮಾಡಿದಾಗ ಅವ್ರು ಸಿಕ್ಕಿದ ಐದು ಭಾಷೆಗಳು, ಅದರಲ್ಲಿ ಕನ್ನಡವು ಕೂಡ ಎರಡನೇ ಸ್ಥಾನ ಪಡೆದಿತ್ತು. ಇದು ನಮ್ಮ ಕನ್ನಡಿಗರ ಒಂದು ಇತಿಹಾಸ, ಕನ್ನಡದ ಒಂದು ಗತವೈಭವ ಇದು ನಮ್ದು. ಸೊ ಹಾಗಾಗಿ ಈ ಕನ್ನಡಿಗರಿಗೆ ತಮ್ಮದೇ ಆದಂತ ಒಂದು ಹಿರಿಮೆ ಇದೆ. ಈ ಕನ್ನಡ ಒಂದು ಸಾಹಿತ್ಯ ಇಡೀ ಪ್ರಪಂಚಕ್ಕೆ, ವಿಶ್ವಕ್ಕೆ ಉತ್ತಮ ಸಂದೇಶಗಳನ್ನು ಕೊಟ್ಟಿರ್ತಕ್ಕಂಥ ಒಂದು ಪುರಾತನವಾದಂಥ ನಮ್ಮ ಭಾಷೆ. ಒಂದು ಕಡೆ ವಚನ ಸಾಹಿತ್ಯ ಆಗಿರ್ಬೋದು, ಇನ್ನೊಂದು ಕಡೆ ದಾಸ ಸಾಹಿತ್ಯ ಆಗಿರ್ಬೋದು, ಇನ್ನೊಂದು ಕಡೆ ಚುಟುಕು ಸಾಹಿತ್ಯ ಆಗಿರ್ಬೋದು, ಆಧುನಿಕ ಸಾಹಿತ್ಯ ಆಗಿರ್ಬೋದು, ಹಳೆಗನ್ನಡ ಆಗಿರ್ಬೋದು, ಇವೆಲ್ಲವನ್ನು ಕೂಡ ನೋಡಿದಾಗ ಉತ್ತಮವಾದಂಥ ಒಂದು ಸಂದೇಶವನ್ನ ವಿಶ್ವಕ್ಕೆ ಸಾರಿರ್ತಕ್ಕಂಥದ್ದು ನಮ್ಮ ಪುರಾತನವಾದಂಥ ಒಂದು ಭಾಷೆ ಕನ್ನಡ. ಸೊ ಅಂತ ಒಂದು ಹಿರಿಮೆ ಇರ್ತಕ್ಕಂಥ ಒಂದು ಭಾಷೆ ಬಗ್ಗೆ ತಮಿಳಿಂದ ಕನ್ನಡ ಹುಟ್ಟು ಅಂತಕ್ಕಂಥದ್ದನ್ನ ಅವ್ರು ಏನ್ ಮಾತಾಡಿದ್ದಾರೆ ಅದು ನಿಜವಾಗ್ಲೂ ಕೂಡ ಖಂಡನೀಯ. ಬ ಪ್ರತಿಯೊಬ್ಬ ಕನ್ನಡಿಗರ ಒಂದು ಮನಸ್ಸುಗಳಿಗೆ ನೋವಾಗಿದೆ. ಕಮಲ್ ಹಾಸನ್ ಅವರು ಒಬ್ಬ ಉತ್ತಮ ನಟರು, ಅದರಲ್ಲಿ ಎರಡನೇ ಮಾತಿಲ್ಲ. ಅವ್ರ ಕಲೆ ಬಗ್ಗೆ ಒಬ್ಬ ಕಲಾಭಿಮಾನಿಯಾಗಿ ನಮ್ಮೆಲ್ಲರೂ ಕೂಡ ಒಂದು ಹೆಮ್ಮೆ ಇದೆ. ಹಾಗಂತ ಹೇಳಿ ನೀವು ನಿಮ್ಮ ಭಾಷೆಯನ್ನ ಓಲೈಕೆ ಮಾಡ್ಕೊಳ್ಳೋಕೆ ಇನ್ನೊಬ್ಬರ ಭಾಷೆಯನ್ನು ತುಚ್ಛವಾಗಿ ಮಾಡ್ತಕ್ಕಂಥ ಮಾತಾಡ್ತಕ್ಕಂಥದ್ದು ಎಷ್ಟು ಮಟ್ಟಿಗೆ ಸರಿ? ಒಂದು ಪ್ರಜ್ಞಾವಂತಿಕೆಯಿಂದ ಮಾತಾಡಬೇಕು. ಸಮಾಜದಲ್ಲಿ ಒಂದು ಸ್ಥಾನದಲ್ಲಿರ್ತಕ್ಕಂಥವ್ರು ನೀವು ಒಂದು ಪ್ರಜ್ಞಾವಂತಿಕೆಯಿಂದ ಮಾತಾಡಬೇಕು. ಕನ್ನಡಿಗರಿಗೆ ಅವ್ರಿಗೆ ಆದಂತ ಒಂದು ಹಿರಿಮೆ ಇದೆ, ಕನ್ನಡಿಗರಿಗೆ ಕನ್ನಡ ಭಾಷೆಗೆ ತನ್ನದೇ ಆದಂತ ಒಂದು ಲಿಪಿ ಇದೆ, ಕನ್ನಡ ಭಾಷೆ ಒಂದು ಪುರಾತನವಾದ ಒಂದು ಭಾಷೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಕನ್ನಡದ ಭಾಷೆ ಬಗ್ಗೆ ಅವ್ರು ಏನ್ ಮಾತಾಡಿದ್ದಾರೆ, ಒಬ್ಬ ಕನ್ನಡಿಗನಾಗಿ ನಾನು ಅದನ್ನು ಖಂಡಿಸ್ತೇನೆ. ಇವತ್ತು ಅದು ಸುದೀರ್ಘವಾದಂತಹ ಒಂದು ಚರ್ಚೆಗಳು ರಾಜ್ಯ ಮಟ್ಟದಲ್ಲಿ ಆಗ್ತಾ ಇದೆ. ಸೊ ಇದು ನಿಜವಾಗ್ಲೂ ಕೂಡ ಖಂಡನೀಯ. ಇದು ಕನ್ನಡ ಮನಸ್ಸುಗಳಿಗೆ ಇದು ನೋವಾಗ್ದಿದ್ರೆ ಇದು ನಾವು ಖಂಡಿಸ್ತೇವೆ. ಕೂಡಲೇ ನಾಳೆ ಅವರು ಏನಾದ್ರೆ ಅದನ್ನು ಕ್ಷಮೆ ಕೂಡ ಕೇಳಬಹುದು. ಆದ್ರೆ ಕ್ಷಮೆ ಕೇಳಿದ್ರೆ ನಮ್ಗಾಗಿರ್ತಕ್ಕಂಥ ಒಂದು ನೋವುಗಳಿಗೆ ನಾವೇನು ಹೇಳ್ಬೇಕು? ಕನ್ನಡ ಮನಸ್ಸುಗಳಿಗೆ ನೋವು ಆಗಿರ್ತಕ್ಕಂಥ ನೋವಿಗೆ ನಾವೇನ್ ಹೇಳ್ಬೇಕಾಗ್ತದೆ? ಒಂದನ್ನು ಅರಿಬೇಕು, ಕಮಲ್ ಹಾಸನ್ ಎಲ್ಲ ಇನ್ ಯಾರೇ ಆಗ್ಲಿ, ನಿಮ್ಮ ಭಾಷೆಗಳ ಬಗ್ಗೆ ನಿಮ್ಗೆ ಅಭಿಮಾನ ಇದ್ರೆ ನೀವು ಅಭಿಮಾನ ಇಟ್ಕೊಳ್ಳಿ, ನಾವು ಬೇಡ ಅಂತಲ್ಲ. ನಿಮ್ಮ ಭಾಷೆಗಳ ಬಗ್ಗೆ ಅಭಿಮಾನ ಇರುವಾಗ ಇನ್ನೊಬ್ಬ ಭಾಷೆ ಬಗ್ಗೆ ಗೌರವದಿಂದ ನೋಡ್ಬೇಕು. ಇವತ್ತು ಕನ್ನಡಿಗರನ್ನು ನೋಡಿ, ಕನ್ನಡ ಮನಸ್ಸುಗಳು ಎಂತ ಒಳ್ಳೆ ಮನಸ್ಸುಗಳು ಅಂತ ಹೇಳಿದ್ರೆ, ಪರಭಾಷೆಯವರು ಕರ್ನಾಟಕಕ್ಕೆ ಬಂದ್ರೆ ಅವ್ರಿಗೆ ಯಾವ ರೀತಿ ಒಳ್ಳೆ ರೀತಿಯಲ್ಲಿ ಅವ್ರಿಗೆ ಏನಾದ್ರೂ ತೊಂದರೆ ಆದ್ರೆ ಅದಕ್ಕೆ ಸ್ಪಂದಿಸ್ತಕ್ಕಂಥದ್ದು ನಮ್ಮಲ್ಲಿ. ಯಾಕಂದ್ರೆ ನಾವು ಯಾವತ್ತು ಕನ್ನಡಿಗರು ನಮ್ಮ ಭಾಷೆಯನ್ನ ಹೆಮ್ಮೆಯಿಂದ ಸ್ವೀಕರಿಸ್ತೀವಿ, ಹೆಮ್ಮೆ ಪಡ್ತೀವಿ ನಮ್ಮ ಭಾಷೆ ಬಗ್ಗೆ. ಹಾಗಂತೇಳಿ ಇನ್ನೊಬ್ಬರ ಭಾಷೆ ನಾವು ತುಚ್ಛವಾಗಿ ಮಾತಾಡ್ತಕ್ಕಂಥವ್ರಲ್ಲ ನಾವು ಕನ್ನಡಿಗರು. ಅದಕ್ಕಾಗಿ ಇನ್ನೊಬ್ಬರ ಭಾಷೆ ಬಗ್ಗೆ ನಾವು ಯಾವತ್ತೂ ಕೂಡ ತುಚ್ಛವಾಗಿ ಮಾತಾಡಲ್ಲ. ನಮ್ಮ ಭಾಷೆ ಬಗ್ಗೆ ನಮ್ಗೆ ಹೆಮ್ಮೆ ಇರ್ತದೆ, ಹಾಗಂತೇಳಿ ಇನ್ನೊಂದು ಭಾಷೆಯನ್ನು ಕೂಡ ನಾವು ಗೌರವಿಸ್ತೇವೆ. ಇದು ಒಂದು ಪ್ರಕೃತಿ ನಿಯಮ ಇದು. ಸೊ ಆ ನಿಟ್ಟಿನಲ್ಲಿ ನಾವೇನು ಕಾಡುಗಳಲ್ಲಿ ಬದುಕ್ತಾ ಇಲ್ಲ, ಜನಸಾಮಾನ್ಯರ ಮಧ್ಯೆ ಬದುಕ್ತಾ ಇರ್ತಕ್ಕಂಥವ್ರು. ನಾವು ಮಾತಾಡುವಾಗ ಒಂದು ಪ್ರಜ್ಞಾವಂತಿಕೆಯಿಂದ ಮಾತಾಡ್ಬೇಕು. ಇವತ್ತು ಏಳು ಕೋಟಿ ಕನ್ನಡಿಗರ ಒಂದು ಮನಸ್ಸುಗಳು ನೋಯಿಸುವಂತ ಒಂದು ಮಾತುಗಳನ್ನೇನು ಕಮಲ್ ಹಾಸನ್ ಆಗಿದ್ದಾರೆ ಮಾತಾಡಿದರೆ ಅದು ನಿಜವಾಗ್ಲೂ ಖಂಡನೀಯ. ಇದನ್ನು ವಾಪಸ್ ತಗೋಬೇಕು. ನಿಜವಾಗ್ಲೂ ಕೂಡ ಮುಂದಿನ ದಿನಗಳಲ್ಲಿ ಅವರೆಲ್ಲ ಯಾರು ಕೂಡ ಕನ್ನಡ ಬಗ್ಗೆ ಒಂದು ತುಚ್ಛವಾಗಿ ಮಾತಾಡ್ತಕ್ಕಂಥದ್ದು, ಕೇವಲವಾಗಿ ಮಾತಾಡದೆ ನಾವು ಕನ್ನಡಿಗರು ಅದನ್ನು ಸಹಿಸೋದಿಲ್ಲ, ಅದನ್ನು ಪ್ರತಿಭಟಿಸಿ ಅದನ್ನು ವಿರೋಧಿಸಬೇಕಾಗ್ತದೆ. ಇವತ್ತು ಅವರು ಹೇಳಿರ್ತಕ್ಕಂಥ ಒಂದು ಹೇಳಿಕೆ ಖಂಡನೀಯ, ಅದನ್ನು ತೀವ್ರವಾಗಿ ನಾವು ಖಂಡಿಸ್ತೀನಿ ಒಬ್ಬ ಕನ್ನಡಿಗನಾಗಿ.